ಹೇ ವೆಲ್ಕಮ್ ಟು ಮೈ ನ್ಯೂ ವೀಡಿಯೋ ಸೊ ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಅಮ್ಮನ ಕೈ ರುಚಿ ಸ್ಪೆಷಲ್ ಆಗಿ ನಾವು ಮಾಡ್ತಾ ಇದ್ದೀವಿ ಇವತ್ತು ಪಡ್ ಮಾಡ್ತಾ ಇದ್ದೀವಿ ಸೊ ಪಡ್ ಹೆಂಗಂದರೆ ಈಗ ನಮ್ಮ ದೋಸೆ ಹಿಟ್ಟಲ್ಲಿ ಮಾಡ್ತಾರಲ್ಲ ಅದೇ ಪಡ್ ಅಂತಾರೆ ಈ ಕಡೆ ಅಪ್ಪ ಅಮ್ಮ ಅಂತೆಲ್ಲ ಇರ್ತಾರೆ ದಕ್ಷಿಣ ಕನ್ನಡಲ್ಲೆಲ್ಲ ಸೊ ಈಗ ಈಗ ಮಾಡೋಣ ನೋಡೋ ಬನ್ನಿ ನೋಡಿ ನಾವಿಲ್ಲಿ ಪಡ್ ಮಾಡ್ತಾ ಇದ್ದೀವಿ ಇವತ್ತು ಪಡ್ ಮಾಡಲಿಕ್ಕೆ ಇದು ರೇಷನ್ ಅಕ್ಕಿ ರೇಷನ್ ಅಕ್ಕಿ ಇಲ್ಲಾಂದರೆ ದೋಸೆ ಅಕ್ಕಿ ಯಾವುದಾದ್ರೂ ತೊಗೋಬೋದು ನೀವು ಇದರಿಂದ ಎರಡು ಕಪ್ಪು ಎರಡು ವಟೆ ಇದು ಅಕ್ಕಿ ತಗೊಂಡಿದ್ದೀನಿ ಇದಕ್ಕೆ ಒಂದು ವಾಟೆ ಉದ್ದಿನಬೇಳೆ ಮತ್ತೆ ಒಂದು ಸ್ಪೂನ್ ಅಷ್ಟು ಮೆಂತೆ ಇದೆಲ್ಲ ಇಲ್ಲಿ ನೆನೆಸಿದ್ದೀನಿ ನೋಡಿ ಈ ತರ ಎರಡು ಲೋಟ ಅಕ್ಕಿ ಒಂದು ಲೋಟ ಉದ್ದಿನಬೇಳೆ ಮತ್ತು ಒಂದು ಸ್ಪೂನಷ್ಟು ಮೆಂತ್ಯೆ ಇದೆಲ್ಲ ಹಾಕಿ ಒಂದು ಚೆನ್ನಾಗಿ ಒಂದು ನಾಲ್ಕು ಗಂಟೆ ನೆನೆಸಿದ್ದೀನಿ ಇದನ್ನು ಇಲ್ಲಿ ನೋಡಿ ಇದು ಅಕ್ಕಿ ಉದ್ದಿನಬೇಳೆ ಮತ್ತು ಮೆಂತ್ಯೆ ಎಲ್ಲನೂ ಒಂದು ನಾಲ್ಕು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಒಂದು ನಾಲ್ಕರಿಂದ ಐದು ಗಂಟೆ ನೆನೆಸಿದ್ದೀವಿ ಇದನ್ನು ನೆನೆಸಿ ನೋಡಿ ನೋಡಿ ಇಲ್ಲಿ ಈ ಥರ ಎಲ್ಲ ಚೆಂದ ನೆಂದಿದೆ ಇದು ಇದೆಲ್ಲ ನೀರು ಬಸ್ಕೊಂಡು ಬನ್ನೋಣ ಈಗ ವಾಶ್ ಮಾಡ್ಕೊಂಡಿದ್ದೀವಿ ಈಗ ನೀರನ್ನೆಲ್ಲ ತಗೊಂಡಿದ್ದೀವಿ ಇದಕ್ಕೆ ಸ್ವಲ್ಪ ಇದನ್ನು ಅಕ್ಕಿ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡ ಅದನ್ನು ನೋಡ್ಬೋದು ನೀವು ಇಲ್ಲಿ ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀವಿ ಇದನ್ನು ಇಲ್ಲಿ ಪಾತ್ರೆಗೆ ಬರೋಣ ನೋಡಿ ಇಲ್ಲಿ ಇನ್ನು ಇನ್ನು ಇನ್ನೊಂದು ಸರಿ ಆಗ್ತದೆ ಇದು ಇದು ನನ್ನಿಷ್ಟು ಹಾಕೊಂಡು ನೋಡಿ ನೈಸಾಗಿ ರುಬ್ಕೊಂಡಿದ್ದೀವಿ ಈಗ ನೋಡಿ ಇಲ್ಲಿ ನಾವು ಎರಡು ಕಪ್ಪು ಅಕ್ಕಿ ಒಂದು ಕಪ್ ಉದ್ದಿನಬೇಳೆ ಮತ್ತು ಒಂದು ಸ್ಪೂನಷ್ಟು ಮೆಂತ್ಯ ತೊಗೊಂಡು ನೆನೆ ಹಾಕಿದ್ವಲ್ಲ ಇದು ರುಬ್ಬಿ ಆದಮೇಲೆ ಇಷ್ಟಾಗಿದೆ ಇದು ನೋಡಿ ನೈಸಾಗಿ ರುಬ್ಕೊಂಡಿದ್ದೀವಿ ಈಗ ಇದಕ್ಕೆ ಕೆಲವೊಬ್ರು ಅವಲಕ್ಕಿ ಎಲ್ಲ ಹಾಕ್ತಾರೆ ನಾನಿಲ್ಲಿ ರೈಸ್ ಹಾಕ್ತಾಯಿದ್ದೀನಿ ಇದು ಸಾಫ್ಟಾಗಿ ಬರ್ತದೆ ಚೆನ್ನಾಗಿ ಬರ್ತದೆ ಇದು ಕಲರ್ ಕೂಡ ಚೆನ್ನಾಗಿ ಬರ್ತದೆ ನಾನು ಬೆಳಗ್ಗೆ ಮಾಡುವಾಗ ನೋಡ್ಬೋದು ನೀವು ನೋಡಿ ಇಷ್ಟು ರೈಸ್ ತಗೊಂಡಿದ್ದೀನಿ ನಾನು ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ರುಬ್ಕೊಳ್ಳೋಣ ಈಗ ನೋಡಿ ಇದು ಸಣ್ಣಗೆ ರುಬ್ಕೊಂಡಿದ್ದೀವಿ ಈಗ ನಿಮಗೆ ರೈಸ್ ಬೇಡ ಅಂತಂದರೆ ಇದನ್ನು ಅವಲಕ್ಕಿ ಕೂಡ ಹಾಕೋಬಹುದು ಅವಲಕ್ಕಿ ನಾನು ಅವಲಕ್ಕಿ ಹಾಕಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನೋಡಿ ಇಲ್ಲಿ ನಾನು ಇದನ್ನೆಲ್ಲ ರುಬ್ಕೊಂಡಿದ್ದೀವಲ್ಲ ಈಗ ಒಂದು ಹಾಫ್ ಟೀ ಸ್ಪೂನ್ ಅಷ್ಟು ಅಡುಗೆ ಸೋಡ ಹಾಕ್ತಾ ಇದ್ದೀನಿ ಸಾಕು ಇಷ್ಟು ಜಾಸ್ತಿ ಬೇಡ ಇದಕ್ಕೆ ಇಷ್ಟು ಹಾಕಿ ಇದನ್ನ ನೀಟಾಗಿ ಈ ಥರ ಕಲಿಸ್ಕೊಂಡು ಬಿಡ್ಬೇಕು ಇದನ್ನ ಈ ಥರ ನೀಟಾಗಿ ಕಲಿಸ್ಕೊಂಡ್ಬಿಡ್ಬೇಕು ಇಲ್ಲಿ ಇದನ್ನು ಇದನ್ನ ಒಂದು ಮೂರರಿಂದ ನಾಲ್ಕು ನಿಮಿಷ ಈ ಥರ ಕಲಿಸ್ಕೊಂಡಿದ್ದೀನಿ ಚೆನ್ನಾಗಿ ಕಲಿಸ್ಕೊಬೇಕು ಅಂದರೆ ಸಾಫ್ಟಾಗಿ ಬರ್ತದೆ ಬೆಳಗ್ಗೆ ನಾನು ತೋರಿಸ್ತೀನಿ ಇದು ಯಾವ ರೀತಿಯಾಗಿರ್ತದೆ ಅಂತ ಅಕ್ಕಿ ನೆನ್ಸ್ಕೊಂಡಿದ್ದೀವಲ್ಲ ನಾಲ್ಕರಿಂದ ಐದು ಗಂಟೆ ಇದನ್ನೀಗ ಓವರ್ನೈಟ್ ಫುಲ್ ಇಟ್ಬಿಡೋಣ ಇದನ್ನ ನೆನೆಲಿಕ್ಕೆ ಈ ಥರ ಬಾಯ್ ಮಾಡಿ ಇಟ್ಬಿಡೋಣ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಈಗ ಅಮ್ಮ ಮನೇಲಿ ಈಗ ಚಟ್ನಿ ಮಾಡ್ತಾ ಇದ್ದಾರೆ ಸೊ ಚಟ್ನಿ ಮಾಡಲಿಕ್ಕೆ ತೊಳ್ತಾ ಇರೋದು ಕೊಬ್ಬರಿ ಈ ಥರ ಕಟ್ ಕಟ್ ಮಾಡಿರೋದು ಕೊಬ್ಬರಿ ಕೊತ್ತಂಬರಿ ಪುದೀನಾ ಆಮೇಲೆ ಹುರಗಡಲೆ ಅಥವಾ ಪುಟಾಣಿ ಪುಟಾಣಿ ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ಉಪ್ಪು ಜೀರಿಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಸೊ ಇಷ್ಟೆಲ್ಲ ಐಟಮ್ ಮಾಡಿ ಚಟ್ನಿ ಮಾಡ್ತಾರೆ ನೋಡಿ ಇಲ್ಲಿ ನಾನು ಚಟ್ನಿ ಮಾಡಲಿಕ್ಕೆ ಫಸ್ಟು ಕೊಬ್ಬರಿ ತಗೊಂಡಿದ್ದೀನಿ ಹಾಗೆ ಇಲ್ಲಿ ಹುರುಗಡ್ಲೆ ಎರಡು ಸ್ಪೂನಷ್ಟು ಹುರಗಡ್ಲೆ ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು ಆರರಿಂದ ಏಳು ಇದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿರೋದು ಒಂದು ಏಳೆಂಟು ಎಂಟೆ ಇದು ಶುಂಠಿ ಒಂದು ಇಂಚಷ್ಟು ಶುಂಠಿ ಮತ್ತೆ ಇಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಇಲ್ಲಿ ಜೀರಿಗೆ ಹಾಕಿ ಫಸ್ಟ್ ನೈಸ್ ಆಗ್ಲಿಕ್ಕೆ ಇದು ನೀರ್ ಹಾಕದೇನೆ ನೀರ್ ಹಾಕದೇನೆ ಸ್ವಲ್ಪ ನುಣ್ಣಿಗೆ ಮಾಡ್ಕೊಳ್ಳೋಣ ಕೊಬ್ಬರಿ ಇಲ್ಲಿ ಸಣ್ಣ ಎಲ್ಲ ಇದಕ್ಕೆ ಒಂಚೂರು ನೀರು ಹಾಕೊಳ್ಳೋಣ ನೋಡಿ ನೀರು ಹಾಕೊಳ್ತಾ ಇದ್ದೀವಿ ನುಣ್ಣಗಾಗಿದೆ ಈಗ ನೋಡಿ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಇದನ್ನ ಹಾಕಿ ಇನ್ನೊಂದ್ಸರಿ ರುಬ್ಕೊಂಡ್ಬಿಡೋಣ ಚಟ್ನಿ ರೆಡಿ ಆಗಿದೆ ಈಗ ಇದಕ್ಕೊಂದು ಒಗ್ಗರಣೆ ಹಾಕೊಂಡ್ಬಿಡೋಣ ಈಗ ನೋಡಿ ಇದು ಚಟ್ನಿ ರೆಡಿ ಆಗಿದೆಯಲ್ಲ ಇದನ್ನ ಈ ಪಾತ್ರೆಗೆ ತಕೊಂಡ್ಬಿಡೋಣ ಈಗ

ರೆಡಿ ಆಗಿದೆ ಆಫ್ ಮಾಡಿ ಆಫ್ ಮಾಡಿ ಈಗ ನಮ್ಮ ಚಟ್ನಿಗೆ ಹಾಕುವ ಉಳಿ ಏನು ಒಳ್ಳೆ ಸ್ಮೆಲ್ ಬರುತ್ತಲ್ಲ ನೋಡಿ ನಮ್ಮ ಚಟ್ನಿ ರೆಡಿ ನೋಡಿ ನಮಸ್ಕಾರ ಎಲ್ಲರಿಗೂ ಈಗ ಬೆಳಗಾಗಿದೆ ಇಲ್ಲಿ ನಾವು ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ ರಾತ್ರಿ ಅದು ನೋಡಿ ಹೇಗೆ ನೋಡಿ ಉಬ್ಬಿ ಬಂದಿದೆ ಇದು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಈಗ ಒಂದು ಸರಿ ಉಪ್ಪು ಹಾಕಿ ಎಲ್ಲವೂ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಈಗ ನೋಡಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಇದ್ದೀನಿ ಈಗ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರೋಣ ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕನ್ಸಿಸ್ಟೆನ್ಸಿ ಇದೆ ಪಡ್ ಮಾಡೋ ಪಾತ್ರೆ ಕಾದಿದೆ ಇದು ಇದಕ್ಕೆ ಆಯಿಲ್ ಹಚ್ಕೊಳ್ತಾ ಇದ್ದೀವಿ ಬೆಳಗ್ಗೆ ತಿಂಡಿಗೆ ಸಂಜೆ ಸಂಜೆ ಟೀ ಟೈಮ್ಗೆ ತುಂಬಾ ಚೆನ್ನಾಗಿರುತ್ತೆ ಇದು ನಾನಿವತ್ತು ಯಾವುದೇ ಮಸಾಲೆ ಇಲ್ಲ ಇದಕ್ಕೆ ಪ್ಲೇನ್ ಮಾಡ್ತಾಯಿದ್ದೀನಿ ಮಸಾಲೆ ಹಾಕಿ ಮಾಡ್ತಾರೆ ಹ್ಞೂ ಈರುಳ್ಳಿ ಕಬ್ಬಸಿ ಸೊಪ್ಪು ಮೆಣಸಿನ್ಕಾಯಿ ಎಲ್ಲ ಮಸಾಲೆ ಎಲ್ಲ ಹಾಕ್ತಾರೆ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು ಕೂಡ ಸ್ವಲ್ಪ ಬೇಲಿ ನೋಡಿ ಆಗಿದೆ ಇದು ಇದನ್ನು ಹೊಳ್ಳಿ ಸಾಕೊಂಡು ಬಿಡೋಣ ಈಗ ನೋಡಿ ಎಷ್ಟು ಸಾಫ್ಟ್ ಆಗಿ ಬಂದಿದೆ ಬಟ್ ನೋಡಿ ನಮ್ಮ ಹುಬ್ಳಿಯಲ್ಲಿ ಒಂದು ದುರ್ಗಬೇಲಿ ಒಂದು ಶಾಪ್ ಇತ್ತು ಸೊ ಅದ್ ನೆನ್ಪಾಗೆ ಸಣ್ಣ ಇದ್ದಾವಲ್ಲ ಅವು ತಿಂದು ನೆನಪು ಚೂರು ಆಯಿಲ್ ನಾನ್ ಸ್ಟಿಕ್ ಪ್ಯಾನ್ ಬರುತ್ತಲ್ಲ ನಾನ್ ಸ್ಟಿಕ್ ಪ್ಯಾನ್ ಅಲ್ಲಿ ಇದಕ್ಕಿಂತ ಚೆನ್ನಾಗಿ ಆಗುತ್ತೆ ಅದು ಹೊತ್ತಿದ್ದದೆಲ್ಲ ಹೊತ್ತೋದಿಲ್ಲಲ್ಲ ಅದರಲ್ಲಿ ಹಾಗಾಗಿ ಇದಕ್ಕಿಂತ ಚೆನ್ನಾಗಿ ಆಗುತ್ತೆ ಇದು ಬಿಡಿಂದ ಹಂಚಿದು ನೀರ್ ದೋಸೆ ಎಲ್ಲ ಮಾಡ್ತಾರಲ್ಲ ಆ ತರದ್ದು ಇದು ಪಡ್ ಮಾಡೋದು ನೋಡಿ ನಮ್ಮ ಪಡ್ಡು ರೆಡಿಯಾಗಿದೆ ಈಗ चन्ना बंदिडे पट्टू सॉफ्ट आगी इనికి ಇನ್ನೊಂದಸರಿ ಹಾಕೊಳ್ಳೋಣ ಈಗ ಯಾದಿ ಕುಸಕೋಯ್ನಿದ್ರು ತಿಲ್ಲ ಕೇಳೋ ಹೇಳ್ತಿದು ಆಯ್ತಾಯ್ತಿದೆನೆ

ಪಡ್ಡೆ ಅಂದ್ರೆ ಯಾವ ತರ ಫ್ಲಫಿ ಆಗಿದೆ ನೋಡುವ ಸೊ ಇಲ್ಲಿ ನೋಡಿ ಇದು ಎಷ್ಟು ಫ್ಲಫಿ ಆಗಿ ಬರುತ್ತೆ ಸೊ ಇಲ್ಲಿ ನೋಡಿ ಈ ತರ ಬರುತ್ತೆ ಸೊ ಟೇಸ್ಟ್ ನೋಡುವ ಸೂಪರ್ ಟೇಸ್ಟ್ ಆಗಿದೆ ಚಟ್ನಿ ಇದು ಮಸಾಲ ಎಲ್ಲ ಸೂಪರ್ ಟೇಸ್ಟ್ ಆಗಿದೆ ಸೊ ಕೊಬ್ಬರಿ ಚಟ್ನಿ ಮತ್ತು ಪುಟಾಣಿ ಎಲ್ಲ ಹಾಕಿ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಮತ್ತಷ್ಟು ವಿಡಿಯೋ ಕೆ ಫುಡ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಹೊಸ ವಿಡಿಯೋಸ್ ಎಲ್ಲ ನೋಡ್ತಾರೆ ಥ್ಯಾಂಕ್ ಯು